سو akala <duge>, 升温了。 ಆದಿ ಹಾದಿಯಲ್ಲಿ ನಿತ್ತು ಮುತ್ತು ರತ್ನಗಳನ್ನ ಮಾರುತ್ತಿದ್ದ ಚಂದ್ರಗುಪ್ತನ ಕಾಲ ಸುವರ್ಣ ಯುಗಯುಗ ಕನ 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 ಕಸಿದು ಓಟೆ ಕಟ್ಟಿದ ಬಣ್ಣದ ಪ್ರಪಂಚದಲ್ಲಿ ಹೋಕುಳಿಯಾಡುವವನಿಗೆ ಬಣ್ಣ ಯಾವುದಾದ ಸಾವಿರಾರು ಮನೆಗೆ ಬೆಲೆ ಕಟ್ಟಬಲ್ಲ ನಾನು ಹುಟ್ಟಿನಿಂದಲೇ ಕತೆಗೆ ಕತೆಗೆ ನಾನೇ ನಿರ್ಮಾಪಕ ಪಿಚ್ಚಿಕೊಳ್ಳುವ ಬಟ್ಟೆಗೆ ನಾನೇ ಅನ್ಯಾಯದ ಪರಂಪರೆಗೆ ನಾನೆ ಹಾಗೆ ನಾನೇ ಮಿತರ ಕಾರಣ ಮುಚ್ಚುವುದಷ್ಟೇ ಅಷ್ಟೇ ಮೂಕ ಪ್ರೇಕ್ಷಕ ಆದಿ ಅಂತ್ಯಗಳಿಗೆ ನಾನೇ ನಾನೇ ಸತ್ತ ಮನೆಯಲ್ಲಿಯೂ ಸಂಪತ್ತನ್ನು ಹುಡುಕಬಲ್ಲ ಕೆಟ್ಟ ಸಂಗತಿಗಳಿಗೂ ಸುಂದರ ಕಥರವನ್ನು ಹುಡುಕಬಲ್ಲ ತಪ್ಪಿಲ್ಲದ ವ್ಯಕ್ತಿ ಅಪ್ಪಿ ತಪ್ಪಿಯು ಈ ಲೋಕದಲ್ಲಿ ಸಿಗಲಾರ ಅಲ್ಲವೇ ಕುಂದವನ್ನ ಪರಿಶಿ ಬೀಸುವ ತಂಗಾಳಿ ಮತ್ತು ತರಲಾರದೆ ದುರ್ಗಂಧವನ್ನ ಪೂಜಿಸುವ ನದಿ ಸಮುದ್ರಗಳು ಹೊತ್ತಿಕೊಂಡಿಲ್ಲವೆ ಹೊಲಸ ಸಮುದ್ರ ಮತನ ಕಾಲದಲ್ಲಿ ಉಕ್ಕಿ ಬಂದ ಹಾಲ ಹಲವನ್ನು ಕುಡಿದು ಕುಡಿದು ತ್ರನಷ್ಟು ಉದಾರಿಯಲ್ಲ ನಾನು ಹಾಗಂತ ಕಂತ ಕದ್ದು ಮುಚ್ಚಿ ವೇಷ ಬದಲಾಯಿಸಿದ ನಾನು ನಡೆಯುವ ಸಾಧಿಸಲೇಬೇಕು ಬೇಕೋ ಕಂಠಿದ ಚರ್ಮದ ಆಗ ಆಸೆ ಪಟ್ಟಿತನ್ನು ಬಿಟ್ಟವನಲ್ಲ ಕಣ್ಣೊಂದಿಗಿರುವ ರೆಪ್ಪೆಯ ಹಾಗೆ ಕೊಡುವ ಕತ್ತಲಲ್ಲಿ ಕಚ್ಚುವ ಸೊಳ್ಳೆಯನ್ನ ಸಾಯಿಸಿ ಸಾಯಿಸಿ ಚುಚ್ಚುವ ಮುಳ್ಳನ್ನು ಕಂಡಾಗ ಹಾರಿ ಬದಲಾಯಿಸುವ ಜನರೇ ನನ್ನ ದಾರಿಗೆ ಮಾರೆ ಬದೆ ಕಾಲ ಬದಲಾಯಿತು ನಾನು ಬದಲಾದೆ ಊ ಸೀಗೆಲ್ಲವೂ ವಾಸನೆ ಬರಲಾರದೆಂಬ ಸತ್ಯ ಅರಿತುಕೊಂಡೆ ಆಮೇಲೆ ಒಡಾದು ಬದುಕು ಅದು ಹಿಡಿದು ಹಿಡಿದು ಒಗ್ಗಿ ಹೋದ ಹೆಣ್ಣು ಕುಲವೇ ತಿರುಗಿ ಬಿದ್ದರೆ ಮೂಟೆ ಕಟ್ಟಿಕೊಂಡವನು ಗಂಟು ಕಟ್ಟಲು ಜಾಗ ಬಿಡಲಾಗ ಬಿಡಲಾರನೆ ಅನ್ನ ಒಡ ಹುಟ್ಟಿದ ಸಹೋದರ ಭಯ ಭಯ ಅನ್ನುವ ಪದಕ್ಕೆ ಬೀಳುವ ಮನಸ್ಸೇ ತಮ್ಮನ ಹೆಂಡತಿಯಾಗಿ ಹೊಸ್ತಿಲು ತುಳಿದಿರುವ ರೂಪಸಿ ಕನ್ನೀ ಶಿಲ್ಪಿಗಳು ಸೇರಿ ಕೆತ್ತಿ ಮತ್ತೊಬ್ಬರ ಶಿಲ್ಪ ಸು ಎಂತ ಮುಟ್ಟಾಳನು ಕೂಡ ಅವಳ ಮುಟ್ಟನ್ನ ನಿಲ್ಲಿಸಬಲ್ಲ ಸ್ವಪ್ನವಲ್ಲರಿ ಅವಳ ಗೊಲ್ಲವನ್ನ ಕಂಡಾಗ ಸತ್ತವನ ಬಾಯಿಯಲ್ಲಿಯೂ ಜಲ್ಲು ಸುರಿಯಬೇಕು ಂತೆ ಕಂಗೊಳಿಸುವ ಅವಳ ಕಣ್ಣ ಆ ನವಿಲು ಕೂಡ ಕವಿ ಕಂಡ ಕನಸಿನ ತಿರುಕ ಕೂಡ ಮರಕದೆಚೋದನೆ ಕನಿಕ ನೀನು Non ho andre nano premi mi ne ho tsunami.